ಹೆಣ್ಣಿಗೆ ಸೀರೆ ಯಾಕೆ ಚಂದ, ಆಹ ಅಂದ ಚಂದ, ಅವಳ ಅಂದ ಒಳಗೆ ಅಡಗಿರೋದ್ರಿಂದ. ನೀನ ನೀನ ತಂದಾನ, ನೀನ ನೀನ ತಂದಾನ.
ಅಡ್ಗಿದು ಎಲ್ಲ ಮುಗೀತು. ಅಡ್ಗೆ ಮನಿ ಕಸ ಹೊಡೆದು ಕಲ್ಲು ವರ್ಷೇನಿ, ಮನಿ ಎಲ್ಲ ಕಸ ಹೊಡೆದನಿ, ಬಾಂಡೇನು ತಿಕ್ಕಿಟ್ಟನಿ, ಒಗ್ಯಾನೊಂದಷ್ಟದಾವು ಅವನೇನು ಬಂದಿಂದ ಮಾಡ್ಕೊಂಡ್ರಾತು. ಹೊತ್ತಕತ್ತಿನ ಹೊಕ್ಕನಂತ ಮತ್ತ ಬಸ್ ತಪ್ಪಿಸ್ಕೊಂಡೆ ಅಂದ್ರ ಅಲ್ಲಿ ಹೋಗಾಕ ಹೊತ್ತಕತಿ. ಏ ರೀ ರೀ ಬರ್ರಿಲ್ಲ ಒಂದಿಟ.
ಯಾಕ್ಲೇ, ಏನ್ ನಿಂದು?
ಅಯ್ಯ ಬರ್ರಿಲೆ, ಇಲ್ಲಿ ನೋಡ್ರಿ, ಇಲ್ದ ಅಡಿಗೆ ಎಲ್ಲ ಮಾಡಿಟ್ಟನಿ. ಪುಂಡಿ ಪಲ್ಯ ಮಾಡೇನಿ, ಮತ್ತ ಬಿಸಿ ರೊಟ್ಟಿನೂ ಮಾಡೇನಿ, ಅನ್ನ ಮಾಡೇನಿ. ಗ್ಯಾಸಿನ ಮೇಲೆ ಐತ್ ನೋಡ್ರಿ ಅನ್ನ, ಹಾಕೊಂಡು ಉಣ್ರಿ. ಹಾಲು ಅಲ್ಲಿ ಡೆಬ್ಬ್ಯಾಗ ತೆಗೆದಿಟ್ಟನಿ, ಮತ್ತೆ ಹೊರಗಿಟ್ರೆ ನೀವೇನ್ ಅಡಿಗೆ ಮನೆ ಕಡೆ ನೋಡುದಿಲ್ಲ ಬಿಡುದಿಲ್ಲ, ಬೆಕ್ಕ ಬಂದು ಕುಡ್ದು ಹೋಗ್ಬಿಡ್ತತಿ. ಅದಕ್ಕೆ ಡೆಬ್ಬ್ಯಾಗ ಮುಚ್ಚಿಟ್ಟನಿ. ಊಟ ಮಾಡೋ ಮುಂದ ಹಾಲು ಹಾಕೊಂಡು ಹೊಳ್ಳಿ ಡೆಬ್ಬ್ಯಾಗ ಮುಚ್ಚಿಡ್ರಿ. ಹಂಗ ಹೊರಗಿಟ್ರಂದ್ರ ಮತ್ತೆ ಬೆಕ್ಕು ಕುಡ್ದು ಹೋತಂದ್ರ ಸಂಜಿಕ ಚಾಕ್ ಹಾಲ ಇಲ್ದಂಗ ಆಕತಿ. ಅದಕ್ಕ ಡೆಬ್ಬ್ಯಾಗ ಇಡ್ರಿ ಅವ್ನ ಹೊಳ್ಳಿ.
ಹ್ಞೂ ಹ್ಞೂ ಆತ್ ತಗೋ.
ಹಂಗ ಈ ಪುಂಡಿ ಪಲ್ಯ ಮತ್ತ ಅನ್ನ ನೀಡ್ಕೊಂಡು ಮುಚ್ಚಿರವಕ ಇದನ್ನ ಪ್ಲೇಟು ಮುಚ್ಚಿಟ್ಟು ಹೋಗ್ರಿ. ಮತ್ತೆ ಹೊರಗ ಹಂಗ ಹೋಗಾಕ್ ಹೋಗ್ಬೇಡ್ರಿ, ಬೆಕ್ಕದು ಬಾಯಿ ಹಾಕ್ತಾವು. ಅದಕ್ಕ ಎಲ್ಲಾ ಚಂದಗೆ ಹೆಂಗ ಇಟ್ಟನಲ್ಲ ನಾನು ಹಂಗ ಇಡ್ರಿ ಹೊಳ್ಳಿ.
ಹ್ಞೂ ಹ್ಞೂ ಆತ್ ತಗೋ.
ಹಂಗ ನೀವು ಚಾದು ಕಾಸ್ಕೊಂಡ್ರ ಸಕ್ರಿ ಡಬ್ಬಿ ಚಂದಗೆ ಬಾಯಿ ಹಾಕಿಡ್ರಿ. ಹಂಗ ಸಡ್ಲ್ ಮಾಡಿ ಇಡಾಕ್ ಹೋಗ್ಬೇಡ್ರಿ, ಸಡ್ಲ್ ಮಾಡಿದ್ರ ಇರಿಬೇಕಾವದ್ರಾಗ. ಅದಕ್ಕ ಚಂದಗೆ ಬಾಯಿ ತೆಗೆದು ಚಾ ಕಾಸ್ಕೊಂಡು ಹೊಳ್ಳೆ ಸಕ್ರಿ ಚಾಪುಡಿ ಎಲ್ಲಾ ಡಬ್ಬಿವು ಬಾಯಿ ಹಾಕಿಟ್ಟು ಚಂದಗೆ ಇಟ್ಟು ಹೋಗ್ರಿ.
ಹ್ಞೂ ಲೇ, ಆತ್ ತಗೋ. ಎಷ್ಟು ಹೇಳ್ತಿ? ನೀ ಏನೊಂದ್ 4 ದಿನ ಇರಾಕೊಂಟೇನ? ಈಗ ಹೊಕ್ಕಿ ಸಂಜೆ ಮುಂದೆ ಬರ್ತಿ, ಅದಕ್ಕೆ ಎಷ್ಟು ಹೇಳ್ತಿ ನನಗ? ಹೋಗ್ ಬಾ ಲಗುನ, ಬಸ್ ಹೊಕ್ಕತಿನ, ತಡ ಆಕತ್ ನೋಡು.
ಹ್ಞೂ ಹಕ್ಕನಿ, ಇನ್ನ ಬಸ್ಸಿಂದು ಟೇಮ್ ಐತಿ. ಇಷ್ಟು ಹೇಳಿ ಹೋಗೆ ಎಲ್ಲ ಅಡ್ಗಿ ಮನಿ ಅನ್ನೋದು ತಿಪ್ಪಿ ಗುಂಡಿ ಮಾಡಿರ್ತೀರಿ ನೀವು. ಇನ್ನೇನು ಹೇಳಿ ಹೋಗ್ಲಿಕ್ಕೆ ಮುಗ್ದ ಹೊಕ್ಕತ್ ಕತಿ. ಆ ಹಾಲಿನ ದಬ್ರಿ ಹಂಗ ಬಾಯಿ ತೆಗೆದಿಟ್ಟು ಹೋಗಿರ್ತೀರಿ, ಪಲ್ಯದ ದಬ್ರಿ ಬಾಯಿ ತೆಗೆದಿಟ್ಟು ಹೋಗಿರ್ತೀರಿ, ಅನ್ನದ ದಬ್ರಿ ಬಾಯಿ ತೆಗೆದಿಟ್ಟು ಹೋಗಿರ್ತೀರಿ. ರೊಟ್ಟಿ ಬುಟ್ಟಿ ಅಂತರೂ ಕೇಳಬೇಡ, ಅವು ಚೆಲ್ಲಾಪಿಲ್ಲಿ ಆಗಿರ್ತಾವ ರೊಟ್ಟಿ. ಹಂಗ ಮಾಡ್ತೀರಿ. ಅದಕ್ಕೆ ಹೇಳಿ ಹೊಂಟನಿ, ಒಂದಿಟ್ಟು ತಲೆಯಾಗಿ ಇಟ್ಕೋರಿ ಇದನ್ನ.
ಆತು ಬಿಡ್ಲಿ, ನಾ ಏನ್ ಮನ್ಯಾಗ ಊಟ ಮಾಡ್ಲೇ ಬೇಡ ಮತ್ತೆ ನೀ ಇಲ್ಲದಾಗ ಹೇಳು. ಊಟ ಮಾಡಂದ್ರ ಮಾಡ್ತೇನಿ. ನೀ ಇಷ್ಟೆಲ್ಲ ಸ್ಟ್ರಿಕ್ಟ್ ಹಚ್ಚಾಕತ್ತಿ ಅಂದ್ರ ಮತ್ತೆ ಹೋಗ್ಲತ್ತಾಗ ಅಂಗಡ್ಯಾಗ ತಿಂದ್ಬಿಡ್ತಾನ ತಗೋನ ಗಿರ್ಮಿಟ್ರ ಏನಾರ.
ಅಯ್ಯಯ್ಯ, ಇದೊಳ ಕತಿ ಆತ್ ಬಿಡು. ಹಣೆ ಬಾರ್ ಗಣೆ ಚೌತಿ. ಅಲ್ಲ, ಇಷ್ಟ ಅಡಿಗೆ ಮಾಡಿದ್ದೆ ಯಾರಿಗ್ ಮತ್ತ? ನೀವ್ ಇರ್ತೀರಿ ಮನ್ಯಾಗಂತ ಮಾಡೇನಿಲ್ಲ. ರೊಟ್ಟಿ ಬಡ್ದನಿ, ಪುಂಡಿ ಪಲ್ಯ ಮಾಡೇನಿ, ಅನ್ನ ಮಾಡೇನಿ, ಸಾರ್ ಮಾಡೇನಿ, ಹಾಲದವು ಅಲ್ಲಿ ಮೊಸರಿಟ್ಟನ್ ಹಿಂದ್ ಡೆಬ್ಬ್ಯಾಗ. ಇಷ್ಟೆಲ್ಲ ಅಡಿಗೆ ಮಾಡಿಟ್ಟು ಹೊಂಟನಿ, ಮತ್ತ ಅಂಗಡ್ಯಾಗ ತಿಂತಾರಂತ ಗಿರ್ಮಿಟ್. ಇದನ್ನೊಂದಿಟ್ಟು ಮುಂಜಾನೆ ಲಗುನ ಹೇಳ್ಬಾರ್ದ? ಇಷ್ಟೆಲ್ಲ ಎದಕ್ ಮಾಡ್ತಿದ್ನಿ ಮತ್ತ? ನಾನು ಅಲ್ಲಿ ಹೊಂಟನಿ, ನೀವು ಮನ್ಯಾಗ ಇರ್ತೀರಂಗಾರ ಇವ್ರಿಗೆ ಹೊರಗಿಂದ ಊಟ ಸಜ್ಜ ಆಗುದಿಲ್ಲ ಅಂತೇಳಿ ನಾನು ಬಡಬಡ್ಕೊಂಡು ಇಷ್ಟೆಲ್ಲ ಅಡಿಗೆ ಮಾಡಿರ ಈಗ ಬಂದ್ ಮತ್ತೆ ಗಿರ್ಮಿಟ್ ತಿಂತಾರಂತಿವ್ರ. ಏನ ಗಿರ್ಮಿಟು ತಿನ್ನಂಗಿಲ್ಲ, ಪರ್ಮಿಟು ತಿನ್ನಂಗಿಲ್ಲ, ಮನ್ಯಾಗ ಊಟ ಮಾಡ್ಬೇಕು ಸುಮ್ಮನೆ. ಇದನ್ನ ಅಡಿಗೆ ಏನು ವೇಸ್ಟ್ ಮಾಡೋದೈತಿ? ಎದಕ್ ಮಾಡೇನ ಬಡಬಡ್ಕೊಂಡು ಮುಂಜಾನೆ ಎದ್ದು ಲಗುನ ಎದ್ದು ನಾ ಇಟ್ಟೆಲ್ಲ ಅಡಿಗೆ ಮಾಡಿಟ್ರ ಮತ್ತೆ ಅಂಗಡ್ಯಾಗ ತಿಂತಾರಂತ. ಅಂಗಡ್ಯಾಗ ತಿನ್ನೋದು ಸಿಮಿ ಹತ್ತಿ ಬಿಟ್ಟತಿ ಇವ್ರಿಗೆ. ರೊಕ್ಕ ರೊಕ್ಕ ಎಲ್ಲಿಂದ ಬರ್ತಾವು? ಸುಮ್ಮನೆ ಮನ್ಯಾಗ ಉಣ್ಬೇಕು.
ಅಯ್ಯೋ, ಮಾತಿಗನ್ ಬಿಡ್ಲಿ, ಇಲ್ಲ ತಗೋ ಮನ್ಯಾಗ ಉಂತನಿ, ಹೋಗ್ ಬಾ ನೀ ಮದ್ದ.
ಹ್ಞೂ ಹ್ಞೂ ಹೊಕ್ಕನಿ. ಅಲ್ಲ, ನಾ ಒಬ್ಬಕ್ಕೆ ಹೋಗ್ಬೇಕನ ಈಗ? ನಿಮ್ಮ ಅಕ್ಕ ನಿನಗೂ ಫೋನ್ ಹಚ್ಚಿ ಹೇಳಿಲ್ಲನ? ಇಬ್ರು ಕೂಡ ಬರ್ರಿ ಅಂತ ಹೇಳ್ಯಾರಿಲ್ಲ ಅವ್ರು? ಇಬ್ರು ಹೋಗಿದ್ರ ಆಕಿತ್ತಿಲ್ಲ, ಒಲ್ಲೆ ಅಂತ ನಿಂತೀನಿ ಒಬ್ಬ ಮತ್ತಾಗ. ಈಗ ನಾ ಒಬ್ಬಕ್ಕೆ ಆಗ್ಲಿಲ್ಲನ?
ಅಯ್ಯೋ ಹೋಗಿ ಬಾರ್ಲಿ, ಏನಾಗುದಿಲ್ಲ. ಅದೇನ್ ಸಣ್ಣ ಪೂಜೆ ಏನ್ ದೊಡ್ಡದೇನ ಮದಿವೆಲ್ಲ ಏನಿಲ್ಲ, ಇಬ್ರು ಇಬ್ರು ಅದಕ್ಕೆ ನೀ ಒಬ್ಬಕ್ಕೆ ಹೋಯ್ ಬಾ. ನಾ ಹೇಳೇನ್ ತಗೋ ಅಕ್ಕಾಗ, ಆಕಿನ ಒಬ್ಬಕಿನ ಕಳಿಸ್ಕೊಡ್ತೇನೆ ಅಕ್ಕ ಅಂದನಿ. ಹ್ಞೂ ಆತ್ ತಗೋಪ, ಆಕಿನಾರ ಕಳಿಸ್ಕೊಡು ಅಂದಾಳಕಿ. ನೀ ಹೋಯ್ ಬಾ, ನಡಿತೈತಿ.
ಆತ್ ತಗೋರಿ. ನಿನ್ನೆ ಮತ್ತು ನಿನ್ನೆ ಅನ್ಬೇಕಿಲ್ಲಿ ನಾ ಬರುದಿಲ್ಲ, ನೀ ಒಬ್ಬಕ್ಕೆ ಹೋಗುದಂತೇಳಿ. ನಾ ಗಿರ್ಜಕ್ಕಗರ ಹೇಳ್ತಿದ್ನಿ ಹಂಗಾರ ಬರ್ತಾನ್ ಬಿಡು ಅಂತೇಳಿ ನಾ ಹೇಳಿಲ್ಲಕ್ಕಿಗೆ. ಮುಂಜಾನೆ ಎದ್ದ ಬರುದಿಲ್ಲ ನಾಕತ್ತಿ ನೀನು. ಇಲ್ಲ ಅಂದ್ರೆ ಆಕಿನ್ ಕರಿತಿದ್ನಿ ಆ ಗಿರ್ಜಕ್ಕ. ಮತ್ತೆ ಈಗ ಆಕಿಗೆ ಮುಂಜಾನೆ ಹೇಳಿರ ಪಾಪ ಆಕಿಗೂ ಹಾರೆ ಇರ್ತಾವ ಅಂತೇಳಿ ಸುಮ್ಮನೆ ಆದ್ನಿ. ಆತ್ ತಗೋರಿ, ಹೋಗಿ ಬರ್ತೇನೆ. ಮತ್ತೆ ನಾ ಒಬ್ಬಕ್ಕೆ ಏನ್ ಮಾಡುದಿನ್? ಅದು ಬಿಡ್ರಿ, ನಾ ಹೆಂಗ್ ಕಾಣಕತ್ತೇನಿ? ಈ ಸೀರ್ ಚಂದ ಆಗೈತೆ ನನಗ?
ಹ್ಞೂ ಚೆನ್ನಾಗೈತೆ ತಗೋ. ಹ್ಞೂ ಹೋಗ್ ಬಾ, ಏನ್ ಮತ್ತಕತಿ.
ಅಯ್ಯೋ ಅಯ್ಯೋ ಕತಿಯ, ಒಂದ ಮಾತ್ನಾಗ ಮುಗಿಸ್ಬಿಟ್ರ. ಚೆನ್ನಾಗೈತೆ ತಗೋ. ಏನ್ ಚಂದ ಕಾಣಕತ್ತಿ, ಸೀರ್ ಚಂದಾಗೈತೆ ನಿನಗಂತ ಹೇಳುವುದಿಲ್ಲ. ಒಂದ ಮಾತು ಚಂದಾಗೈತೆ ತಗೋ ಅಂತೇಳಿ ಮೊದ್ಲು ನಮ್ಗೆ ಈ ಮನಿಂದ ಕಳ್ಸೋದ್ ನೋಡಾಕತ್ತೀರಿ ನೀವು, ಹೌದಿಲ್ಲ? ಯಾವಾಗ ಹೊಕ್ಕಳಕ್ಕೆ ಅಂತ ಕಾಯಕತ್ತೀರಿ. ಹೋಗಬಾ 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 ಹೋಗಬಾ, ಹೊಕ್ಕಂತ ತಡ್ರಿ ಒಂದಿಟ್ಟ.
ಅಲ್ಲಿ ಚಂದಾಗೈತಂತ ಹೇಳಿನಲ್ಲಿ, ಮತ್ತೆ ಇನ್ನೇನ್ ಹೇಳ್ಬೇಕು?
ಆ ಏನಿಲ್ಲ, ಏನು ಹೇಳೋದ್ ಬೇಕಾಗಿಲ್ಲ, ಇನ್ನೇನ್ ಹೇಳ್ತಿ?
ಒಗ್ಗು ಮಾರಾಯ, ಏನಪ್ಪಾ ಇದು? ಅಲ್ಲ, ಸೀರೆ ಉಟ್ಕೊಂಡಾಳು, ತನಗ್ ಚಂದ ಅನಿಸಿ ಉಟ್ಕೊಂಡಿರ್ತಾಳ ಇಲ್ಲಿಕಿ, ತನಗ್ ಇಷ್ಟಪಟ್ಟಿದ್ದ. ಏನು ನಾ ಇಷ್ಟಪಟ್ಟಿದ್ದು ಉಟ್ಕೋತಾಳ? ನಾ ಇದನ್ನ ಉಟ್ಕೋಲಿ ಅಂದ್ರೂ ಉಟ್ಕೋದಿಲ್ಲಕಿ, ತನಗೆ ಯಾವ್ದು ಬೇಕು ಅದನ್ನ ಉಟ್ಕೊಂಡಿರ್ತಾಳು. ಚಂದ ಆಗಿರ್ತೈತೆ ಅನ್ನೋ ತನಗ್ ಗೊತ್ತಿರ್ತತಿ. ಮತ್ತ ನಾ ಏನ್ ಹೇಳ್ಬೇಕು? ಇದೇನಪ್ಪಾ ಇದು? ಎಲ್ಲಿ ಹೊಂಟಿದ್ಲು, ಹೋಗು ಎಳೆದಾಗ ಮತ್ತೆ ಸಿಟ್ಟು ಮಾಡ್ಕೊಂಡು ನಿಂತ್ಲು ನೋಡು. ಮತ್ತೆ ಎಲ್ಲಾ ಕೂಡಿ ನನ್ನ ಮೇಲೆ ಹಾಕ್ತಾಳು, ನಿಮ್ ಸಂಬಂಧ ಬಿಟ್ನಿ ಅಂತೇಳಿ ಹೋಗೋದು ಬಿಟ್ರ. ಏನ್ ಮಾಡ್ಲಿಪ್ಪ ಈಗ? ಅಲ್ಲಿ ನೀ ಯಾಕೆ ಸಿಟ್ಟು ಮಾಡ್ಕೊಂಡೀಗ?
ಆ ಎದಕ್ಕೆ ಇಲ್ಲಳು, ನಾ ಸಿಟ್ಟು ಮಾಡ್ಕೊಂಡ್ರೇನು ನಕ್ರೇನು ನಿನಗೇನು? ನಾ ಚಂದ ಕಂಡ್ರೇನು ಚಂದ ಕಾಣ್ಲಿಲ್ಲ ಅಂದ್ರೆ ನಿನಗೇನು? ಏನು ಇಲ್ಲಳು, ಏನ್ ಹೇಳ್ಬೇಕು? ಏನಿಲ್ಲ.
ಹ್ಮ್ ಹ್ಮ್ ಹಂಗಲ್ಲೇ, ಇಲ್ಲಿ ಕೇಳಿಲ್ಲ ಅಂದ ನಾ ಹೇಳುದನ್ನ.
ಏನ್ ಬೇಕಾಗಿಲ್ಲ, ಹೇಳುದು ಬೇಡ ಕೇಳುದು ಬೇಡ. ಏನ್ ಹೇಳ್ತಿ ಏನ್ ಕೇಳ್ಬೇಕು? ಏನಿಲ್ಲ.
ಹ್ಮ್ ಹ್ಮ್ ಹಂಗಲ್ಲೇ, ನಾ ಹೇಳುದ್ ಕೇಳಿಲೆ. ಈ ಸೀರ್ಯಾಗ ನೀನು ಮಸ್ತ್ ಕಾಣಾಕತ್ತಿ. ನಾನು ಹಂಗ ಜೋಕ್ ಜೋಕ್ ಮಾಡಿದೆ, ಏನಂತಾಳ ಈಕಿ ಅಂತ ಹೇಳಿ. ಇಲ್ಲಿಲ್ಲ, ಕರೆಗೂ ನಾನು ನಿನ್ ನೋಡಿದ ಕೂಡ್ಲೆ ಹೇಳ್ಬೇಕಣ್ಣಿ, ಬಾರಿ ಚಂದ ಕಾಣಕತ್ತಿಲ್ಲ ಈ ಸೀರ್ಯಾಗ ಅಂತ ಹೇಳಿ ಒಂದ್ ಸ್ವಲ್ಪ ಕಾಡಿಸಿ ಆಮೇಲೆ ಹೇಳಿದ್ರಾತಂತೇಳಿ ಸುಮ್ನೆ ಆಗಿದ್ದೆ.
ಆ ನನಗ್ ಗೊತ್ತಾಯ್ತಾಳ. ಪೂಸಿ ಹೊಡಿಬೇಡ, ಎಲ್ಲ ಸುಳ್ಳು ಹೇಳ್ಕೊಂತ. ಏನ್ ಬೇಕಾಗಿಲ್ಲ ಅಳು.
ಅಯ್ಯೋ ಹಂಗಲ್ಲೇ, ನಿಜವಾಗ್ಲೂ ಲೇ ಭಾರಿ ಚಂದ ಕಾಣಕತ್ತಿ ನೀನು, ಗೊಂಬಿ ಗೊಂಬಿ ಕಣ್ಣಂಗ್ ಕಾಣಕತ್ತಿ. ಈ ಸೀರೆ ಅಂತೂ, ಈ ಬಣ್ಣದ ಸೀರೆ ಅಂತೂ ನಿನಗ ಮಸ್ತ್ ಒಪ್ಪೈತ್ ನೋಡು. ನೀಲಿ ಕಲರ್ ಬಾರಿ ಬಾರಿ ಚಂದ ಅಂದ್ರ ಚಂದ ಕಾಣಕತ್ತಿ. ಆ ಧಾರಾವಾಹಿಯಾಗ ಹೀರೋಯಿನ್ಗಳು ಇರ್ತಾರಲ್ಲ, ಹಂಗ ಕಾಣಕತ್ತಿ ನೋಡ್ ನೀನು. ಅವರೆಲ್ಲ ನಿನ್ನ ಮುಂದೆ ಏನು ಇಲ್ಲ ಬಿಡು, ನೀನ ಅವ್ರಕ್ಕಿಂತ ಚಂದ ಕಾಣಕತ್ತಿ, ಮಸ್ತ್ ಕಾಣಕತ್ತಿ ನೋಡು. ಅವರು ದಿನಾ ಒಂದಕ್ಕೂ ಒಂದ್ ಬುಟ್ಟಿ ಮೇಕಪ್ ಮಾಡ್ಕೊಂಡ್ರು ನಿನ್ನಟ ಚಂದ ಕಾಣುದಿಲ್ಲ. ನೀ ನೋಡು ಎಷ್ಟ ಚಂದ ಕಾಣಕತ್ತಿ, ಗೊಂಬಿ ಗೊಂಬಿ ಕಣ್ಣಂಗ್ ಕಾಣಕತ್ತಿ.
ಹೌದಾ? ಕರೆಗುನ? ಏ, ಇಲ್ಲ, ನೀವು ಸುಳ್ಳು ಹೇಳಾಕತ್ತೀರಿ. ಎಲ್ಲ ಸುಳ್ಳು, ನನಗೇನ್ ಗೊತ್ತಾಗುದಿಲ್ಲನ? ಸುಳ್ಳು ಹೇಳಾಕತ್ತೀರಿ ತಗೋ. ನನಗೆ ಎಲ್ಲಿ ಹೋಗು ಮೂಡಿಲ್ಲ ಈಗ, ನಾ ಹೋಗುದಿಲ್ಲ ತಗೋರ್ ಪೂಜೆಕ್. ಹೇಳ್ಬಿಡ್ರಿ ನಿಮ್ಮ ಅಕ್ಕಗೆ ಫೋನ್ ಮಾಡಿ, ಆಕಿ ಬರುದಿಲ್ಲ ಅಂತೇಳಿ. ವರಿನ ಸೀರೆ ಕಳೆದು ಮನೆಯ ಕೆಲಸ ನೋಡ್ತೀನಿ. ದಿನಾ ಒಂದು ಇರ್ತತಲ್ಲ ನಮ್ದು ಅದ ಕೆಲಸ. ಅದ ಮುಸ್ರಿ ತೊಳಿ, ಅದ ಅರಿಬಿ ಒಗಿ, ಅದ ಅಡಿಗೆ ಮಾಡು, ಅದ ಕಲ್ಲು ಒರೆಸು, ಅದ ಬಾಂಡೆ ತಿಕ್ಕು, ಅದನ್ನ ಮಾಡು ಇದನ್ನ ಮಾಡು. ನಾವೆಲ್ಲಿ ಹೋಗುದೈತಿ? ರೆಡಿಯಾಗಿ ಎಲ್ಲಿ ಹೋಗುದಿಲ್ಲ. ಎಲ್ಲಿ ನಾ ಎಲ್ಲಿ ಹೋಗಾಕ ಒಲ್ ತಗೋರ್ ನಾನು. ಹೇಳ್ರಿ ನಿಮ್ಮ ಅಕ್ಕಗ್.
ಇಲ್ಲ, ಈಕಿನ ಈಕೇನಿಕಿ 2 ಮಿನಿಟಿಗೊಮ್ಮೆ ಚೇಂಜ್ ಆಕಾಳು. ಇಟ್ಟೊತ್ತು ನಾವು ಹೊಕ್ಕನಂತ ರೆಡಿ ಆಗ್ಯಾಳು, ಈಗ ನೋಡಿರು ಅಲ್ಲಿ ಅಂತ. ಈಗ ಈಕಿ ಬರ್ತಾಳಂತ ಹೇಳ್ಬಿಟ್ರೆ ನನ್ನ ಮಕ್ಕಳು ಪೂಜೆಕ. ಈಗ ಈಕಿ ಹೋಗುದಿಲ್ಲ ಅಂದ್ರೆ ನಮ್ಮ ಅಕ್ಕ ಏನು ಅನ್ಕೋಬೇಕು? ಮತ್ತೆ ಅಕ್ಕಿ ಸಿಟ್ಟು ತಿಳ್ಕೊತಾಳ, ಗಂಡ ಇಂತಿ ಬೇಕಂತ ಬರ್ಲಿಲ್ಲ ಇವ್ರು ಅಂತೇಳಿ. ಏನು ಮಾಡ್ಲಿ ಮಾರಾಯ, ಹೆಂಗಾರ ಮಾಡಿ ಈಕಿನ ಪೂಜೆಗೆ ಕಳಿಸ್ಬೇಕಲ್ಲ ಈಗ, ಏನು ಮಾಡ್ಲಿ? ಅಯ್ಯೋ ಇಲ್ಲ, ನಾ ಕರೆ ಹೇಳಾಕತ್ತನಿ, ಅಷ್ಟ್ಯಾಕ್ ಸಿಟ್ಟು ಮಾಡ್ಕೋತಿ? ಇಲ್ಲ, ಖರೇಗೂ ಭಾರಿ ಚಂದ ಕಾಣಕತ್ತಿ ನೀನು. ಬೇಕಂದ್ರ ಹೊರಗೆ ಹೋಗಿ ನಾಲ್ಕು ಮಂದಿ ಹೆಂಗಸ್ರನ್ನ ಕೇಳೋಕು, ಹೆಂಗ್ ಕಾಣಕತ್ತ ನೀನ ಅಂತೇಳಿ. ಹಾ, ಎಷ್ಟು ಚಂದ ಕಾಣಕತ್ತಿ ಗೊತ್ತನ? ಎಲ್ಲಾರ್ ಕಣ್ಣು ನಿನ್ನ ಮೇಲೆ ಇವತ್ತು, ಅಷ್ಟು ಚಂದ ಕಾಣಕತ್ತಿ. ಈ ಸೀರೆ ಅಂತರೂ ಮಸ್ತ್ ಕಾಣಕತ್ತೈತಿ ನಿನಗ, ಭಾರಿ ಚಂದ ಆಗೈತಿ ಇದು ಸೀರೆ. ಈ ಸೀರೆ ನಿನಗಂತ ಹೇಳಿ ಮಾಡ್ಸಿದಂಗೈತಿ ನೋಡು. ಹಾ, ನೀನ್ ಈ ಸೀರೆ ಉಟ್ಕೊಂಡಿದ್ದಕ್ಕ ಆ ಸೀರಿದ ಚಂದ ಚಂದ ಆಗ್ಬಿಟ್ಟತಿ ಇನ್ನು. ಅಷ್ಟು ಚಂದ ಆಗೈತಿ ನಿನಗ ಇದು ಸೀರೆ. ಹೆಣ್ಣಿಗೆ ಸೀರೆ ಯಾಕೆ ಚಂದ, ಆಹ ಅಂದ ಚಂದ, ಅವಳ ಅಂದ ಒಳಗೆ ಅಡಗಿರೋದ್ರಿಂದ. ನೀನ ನೀನ ತಂದಾನ, ನೀನ ನೀನ ತಂದಾನ. ಸೀರೆ ಉಟ್ಟ ನವಿಲು ನೀನು, ದೃಷ್ಟಿಯಾಗಬಹುದು ಏನು, ಕನ್ನಡಿನೇ ಬೇಡವೇ, ಕನ್ನಡಿನೇ ನಾನಾಗುವೆ. ಸೀರೆಲಿ ಹುಡುಗಿರ ನೋಡಲೇ ಬಾರದು, ನಿಲ್ಲಲ್ಲ ಟೆಂಪ್ರೇಚರು. ಸ್ಕೂಲಲ್ಲಿ ಹೇಳಿ ಕೊಡ್ಬೋದಿತ್ತು, ಹೇಳಿಲ್ಲ ನಮ್ ಟೀಚರು. ನಂಗೆ ಆನ್ಸರ್ ಒಂದು ಬೇಕಿದೆ, ಸೀರೆ ಟ್ರಾನ್ಸ್ಪರೆಂಟು ಯಾಕಿದೆ? ಅದೆಷ್ಟೇ ಬೇಡ ಅಂದ್ರು ಕಣ್ಣು ಕದ್ ಕದ್ದು ನೋಡ್ ನೋಡ್ತದೆ. ಮೊನ್ನೆಯಿಂದ ಮನ್ಸು ಯಾಕೋ ಮುದ್ ಮುದ್ದು ಮಾತಾಡ್ತದೆ. ರಾ ರಾ ರ ಪ ರಾ ರಾ ರ ಪ.
ಅಯ್ಯೋ, ಅಷ್ಟು ಚಂದ ಕಾಣಕತ್ತೇನೆ ನಾನು? ಇವ ನನಗೆ ನಾಚ್ಕೈತ್ರಿಪ್ಪ, ಸುಮ್ಮನೆ ಇರಿ ನೀವು. ಅಷ್ಟು ಚಂದ ಕಾಣಕತ್ತೇನೆ ನಾನು?
ಹೂಲೇ, ಭಾರಿ ಕಾಣಕತ್ತಿ. ಇನ್ನೊಂದೆರಡು ಹಾಡು ಹಾಡ್ಲೇನ? ಏನ್ ಸಾಕ ಇಷ್ಟ? ಹಾಡ್ತಂತಡಿ, ಇನ್ನೊಂದೆರಡು ಹಾಡು ಹಾಡ್ತಂತಡಿ. ಅಷ್ಟು ಚಂದ ಕಾಣಕತ್ತಿ ನೀನು.
ಕಲವ, ಏಯ್ ಬಾರ ಗಿರ್ಜಕ್ಕ, ಬಾ. ಏನ ಕಲವ, ಏನ ಹಾಡಾಡೋದು ಕೇಳ್ಸಾಕತ್ತಿತ್ ನಿಮ್ಮ ಅಡಿಗೆ ಮನಿ ಅಂತ? ಏನ್ ಮಾಡಾಕತ್ತಿದ್ರಿ ಅಡಿಗೆ ಮನ್ಯಾಗ? ಆ ಏನಿಲ್ಲ ಗಿರ್ಜಕ್ಕ, ಏನಿಲ್ಲವ.
ಯೋಗ ಜಕರ, ಅಡಿಗೆ ಮನ್ಯಾಗ ಯಾರು ಹಾಡಾಡ್ತಾರೆ? ಏನಿಲ್ರಿ, ಅಡಿಗೆ ಏನೇನ್ ಮಾಡ್ಯಾಳ ಅಂತ ಹೇಳಾತಿದ್ಲರಿ ಆಕಿ. ನಾನು ಕೇಳಾಕತ್ತಿದ್ನಿ ರೀ, ಎಲ್ಲೆಲ್ಲಿ ಏನೇನ್ ಇಟ್ಟಾಳ ಅಂತೇಳಿ. ಆಕಿ ಊರಿಗೆ ಹೊಂಟಿದ್ಲರಿ, ಅದಕ್ಕೆ ಕೇಳಾಕತ್ತಿದ್ನಿ ರೀ. ಲಗುನಲೇ ಲಗುನ, ಬಸ್ ಹೋಕತಿ, ಲಗುನ ಹೋಬಾ ಇನ್ನ.
ಗಿರ್ಜಕ್ಕ, ಅದು ಊರಿಗೆ ಹೊಂಟಿದ್ ನೀವ. ನಮ್ಮ ನಾದ್ನಿ ಅಂದ್ರ ನನ್ನ ಗಂಡನ ಅಕ್ಕ ಅವ್ರ ಮನ್ಯಾಗ ಪೂಜೆ ಐತಂತ ಇವತ್ತ, ಬರ್ರಿ ಅಂತೇಳಿ ಫೋನ್ ಹಚ್ಚಿದ್ರ ಅವ್ರು. ಅದಕ್ಕೆ ಹೊಂಟಿದ್ನಿ. ಇವ ನಿಂಗೆ ಹೇಳ್ಬೇಕನ್ನಿ ನಾನು, ನನ್ನ ಗಂಡ ಬರ್ತಾನ್ ಬಿಡು ಅಂತ ಸುಮ್ಮನೆ ಆದ್ನಿವ. ನೀನ್ ಯಾವ ಹೂನ ಅಂದಿದ್ದ, ಮುಂಜಾನೆದ್ ನೋಡಿದ್ರ ಒಲ್ಲೆ ಅಂದವ. ಮತ್ತಿನ್ ಮುಂಜಾನೆದ್ ಹೇಳಿರ ಪಾಪ ನೀನು ಏನಾರ ಕೆಲಸ ಇರ್ತಾವಲ್ಲ, ಅದಕ್ಕೆ ನಿನಗೆ ಹೇಳಲಿಲ್ಲ. ಬಂದ್ರಾತ್ ಬಿಡು ಒಬ್ಬಕ್ಕೆ ಅಂತೇಳಿ ಸುಮ್ಮನೆ ಅದೇ. ಹೌದನ ಕಲವ? ಹ್ಞೂ, ಇರ್ವಾಲ್ದು ಬಿಡ್ವಾ. ಮತ್ತೆ ನೀ ನಿನ್ನೆ ಹೇಳಿದ್ರ ಏನಾರ ನೋಡ್ತಿದ್ನ್ಯಾ? ಮತ್ತೆ ಮುಂಜಾನೆ ಹೇಳಿರ ನನಗೂ ಹಾಕಿದ್ದಿಲ್ಲ ಬಿಡು. ನಾನು ಇವತ್ತು ಹೊತ್ತಾಗ್ಯದ ಬಿಟ್ಟ ನೀವು ಇನ್ನ ಏನು ಕೆಲಸ ಇಲ್ಲ ನೋಡು. ನನಗೆ ಯಾಕ ಬೇಸರದಂಗಾತ, ಈಗ ನಾಷ್ಟಾ ಮಾಡೀನಿ, ಅದಕ್ಕೆ ಒಂದಿಟ್ಟು ಅಡ್ಡಾಡಿ ಬಂದ್ರ ಆತಡಿ ಕಲ್ಲೋಗಳ ಮನೆ ಕಡೆ ಅಂತೇಳಿ ಬನ್ಯಾನ. ಊರಿಗೆ ಹೊಂಟಿದ್ದೇನೆ ನೀನು? ಹ್ಞೂ, ಆತ್ ತಗೋರ್ವ ಹಂಗಾರ. ಮತ್ತೆ ನೀವು ಊರಿಗೆ ಹೊಂಟಿ, ನಾ ಎಲ್ಲಿ ಕುಂದ್ರು ಮಾತಾಡ್ಕೊಂತ. ಹ್ಞೂ, ಹೋಗಿ ಬಾ, ನಾನು ಇವ್ರ ಮನೆ ಕಡೆ ಹೊಕ್ಕನಿ. ಒಂದಿಟ್ಟು ಸುನಂದಾನಂತೆ ಹೋಗ್ಬೇಕು. ಒಂದು ಜಂಪರ್ ಕೊಟ್ಟಿದ್ನೇವ ಹೊಲ್ಯಾಕಾಕಿಗೆ, ಹೊಲ್ದಾಳ ಏನು ಮಾಡ್ಯಾಳ ಕೇಳ್ತಾನಂತ ಹಂಗಾರ. ಅಂದಂಗ ಸೀರೆ ಜಯಕ್ ಕೊಟ್ಲನ ಇದನ್ನ? ಯಾವಾಗ ಕೊಟ್ಲು? ಅಂತೂ ಇಂತೂ ಕೊಟ್ಲಲ್ಲ ಸೀರಿನ ಜಯಕ್ಕ. ನಾ ಎಲ್ಲಿ ಕೊಡ್ತಾಳ ಇಲ್ಲ ಯಾಕೆ ಇಟ್ಕೋತಾಳ ಅಂತ ಮಾಡಿದ್ನಿ, ಕೊಟ್ಟಾಳಲ್ಲ. ಹ್ಞೂನಯ್ಯವ ಕೊಟ್ಟಾಳು. ಮೊನ್ನೆ ಅವ್ರ ಮನೆಗೆ ಹೋಗಿ ಧರಣಿ ಕುಂತ ಇಸ್ಕೊಂಬಂದನಿ, ಕೊಟ್ಟು ಬಿಡುವ ನನ್ನ ಸೀರಿನ ಅಂತೇಳಿ. ಅವತ್ತು ಏನೋ ಹೇಳಾಕತ್ತಿದ್ಲು, ಅಲ್ಲಿಟ್ಟನಿ ಇಲ್ಲಿಟ್ಟನಿ ಒಗದ್ ಹಾಕೊಡ್ತಾನಿ, ಹಂಗಾತು ಹಿಂಗಾತು ಅಂತೇಳಿ. ನೀ ಏನ್ ಹಾಕಿಕತ್ತಿ ಹೇಳಬೇಡವಾ 108, ನನ್ನ ಸೀರೆ ಕೊಟ್ಟ ಬಿಡಗಂತೇಳಿ ಅರ್ಧ ತಾಸು ಕುಂತು ಸೀರೆ ಇಸ್ಕೊಂಬಂದನಿ. ಇವ್ವ ಇವ್ವ ಕೊಡಬಾರ್ದು ಕೊಟ್ಟು ಬುದ್ಧಿ ಬಂದು ಹೋತ್ ನಡಿ ನನಗ ಸೀರಿನ. ನೋಡಯ್ಯವ ಸೀರೆ ಆಕಾರ ಹೆಂಗ್ ಮಾಡ್ಯಾಳ ಜಯಕ್ಕ. ಏನ ಇವ ಒಂದ್ ಸತಿ ಉಟ್ಕೋಕಂತ ಕೊಟ್ರ ಒಂದ್ 20 ಸತಿ ಉಟ್ಕೊಂಡಿದ್ದಾಳ ನೋಡಿದನು. ಉಟ್ಕೊಂಡು ಉಟ್ಕೊಂಡು ಹಳೇದ ಮಾಡ್ಯಾಳ. ನಾನು ಅದಕ್ಕ ಮತ್ತೆ ಇವತ್ತು ಪೂಜೆ ಕೊಂಟಿದ್ನೆಲ್ಲ, ಉಟ್ಕೊಂಡ್ರಾತಂತೇಳಿ ಉಟ್ಕೊಂಡೆ. ಇನ್ನೊಂದ್ 2 ಸತ ಉಟ್ಕೊಂಡು ದಿನ ಉಡಕ್ ಹಾಕ್ಬಿಡ್ತಾನೆ ಇವ. ಚಲೋ ಸೀರೆ ಕೊಡಬಾರ್ದು ಕೊಟ್ಟು ಹಿಂಗ್ ಮಾಡ್ಕೊಂಡು ನೋಡಿದಂತ ಹೆಂಗ್ ಮಾಡ್ಯಾಳ ನೋಡಿದ್ರ ಸೀರೆ ಆಕಾರ. ಹೌದಾ ಕಲವ, ಹೆಂಗ್ ಮಾಡ್ಯಾಳ ನೋಡು. ಇರ್ವಾಲ್ದ್ ಬಿಡು, ಕೊಟ್ಟಾರ ಕೊಟ್ಟಾಳಲ್ ಸೀರಿನ. ನಾನು ಆಕಿ ಮಾಡೋದ್ ನೋಡಿರ ಸೀರೆ ಕೊಡ್ತಾಳ ಇಲ್ಲ ಅನ್ಕೊಂಡಿದ್ನಿ, ಅಂತೂ ಇಂತೂ ಕಡೆ ಕುಯ್ಸ್ಕೊಂಡಿ ಸೀರಿನ. ಹ್ಞೂನೇವ ಕೊಟ್ಲ ಜಯಕ್ಕ. ಇನ್ನೊಮ್ಮೆ ಕೊಟ್ಟನ ಆಕಿಗೆ ಏನಾರ ನಾನು ಏನಾರ ಕೇಳಾಕ್ ಬರ್ಲಿ ಹೇಳ್ತೇನೆ ಆಕಿಗೆ. ಹ್ಮ್ ಹ್ಮ್ ಅಂದಂಗ ಕಲವ ಈಗ ನೆನಪಾತ್ ನೋಡು ಜಯಕ್ಕ ಅಂದ್ಗುಟ್ಲೆ ಕಾಲ್ ಮುರ್ದತಂತ ಇವ ಹಾಕಿದು. ಏನ ನೀರಿನ ಕೂಡ ಹೊತ್ಕೊಂಬರು ಮುಂದ ಬಿದ್ದಾಳಂತ, ಕಾಲ್ ಮುರ್ಕೊಂಡಾಳಂತ. ಈಕಿ ಹೇಳಿ ನನಗೂ ಸರೋಜ. ಅಯ್ಯಯ್ಯ ಹೌದನ, ಬಾಳ್ ಪೆಟ್ಟಾತೈತಂತನ? ಏನನ ನನಗೂ ಗೊತ್ತಿಲ್ಲ ಒಟ್ಟ, ಆಕಿ ಸರೋಜ ಹೇಳ್ದಾಗ ಗೊತ್ತು. ಅದಕ್ಕ ಹೋಗಿ ನೋಡಿ ಬರೋಣ ಹಂಗಾರ. ಹೋಗು ನನ್ ತಗೋ, ಇವತ್ತ ಸಂಜೆಗ್ ಬರ್ತೇನೆ ನಾನು. ನಾ ಏನು ವಸ್ತಿ ಅದು ಇರುದಿಲ್ಲ, ಈಗ ಹೋಗಿ ಸಂಜೆಗ್ ಬಂದ್ಬಿಡ್ತೇನೆ. ಸಂಜೆ ಮುಂದೆ ಹೋಗು ನನ್ ತಗೋ. ಆತ್ ತಗೋರ್ವ ಹಂಗಾರ, ಹೋಯ್ ಬಾ ನೀನು. ನಂದು ಕೆಲಸ ಐತಿ ಹಂಗಾರ, ಒಂದಿಟ್ಟು ಸುನಂದನ್ ಮನಿಗೆ ಹೋಗಿ ಕೆಲಸ ಮಾಡ್ಕೋತಾನಂತ ನಾನು ಹಂಗಾರ. ಆತ್ ನಡಿ, ನಾನು ಅಲ್ಲೇ ಹೊಕ್ಕನಿ ಬಸ್ ಸ್ಟ್ಯಾಂಡ್ಗೆ, ಇಬ್ರು ಕೂಡ ಹೋಗೋಣ. ನೀ ಸುನಂದನ್ ಮನಿಗೆ ಹೋಗು, ನಾ ಬಸ್ ಸ್ಟ್ಯಾಂಡ್ ಕಡೆ ಹೊಕ್ಕನಂತ. ಬಾ ಹಂಗಾರ ಹೋಗೋಣ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.